ಸೂಳೆಯ ಚಪ್ಪಲಿಯ ಸಮಾನನೆಂದು ಈ ಸಮಾಜಕ್ಕೆ ಕೈ ಎತ್ತಿ ಹೇಳುತ್ತೇನೆ.
ಲೇ ಲೋಕ, ನಿನ್ನ ಮಾತು ವಾಗ್ದ ಆರೋಗ್ಯವಾದ ಈ ಹುಲಿಗೆ ನಿನ್ನ ಮಾತು ವಾಗ್ದಾನ ನನಗೆ ಬೇಕಾಗಿಲ್ಲ. ಜಯಸಿ, ಮುಗಿಯಿತು ನಿನ್ನ ಶೀಲದ ಕಥೆ.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ಲೇ ಕರ್ಮೇಂದ್ರ, ವಯಸ್ಸಾದ ಮುದುಕನನ್ನು ಕಟ್ಟಿ ಹಾಕಿ ಅಸಹಾಯಕ ಸ್ಥಿತಿಯಲ್ಲಿದ್ದು ಒಂದು ಹೆಣ್ಣನ್ನು ಕೆಣಕುವ ನೀನೊಬ್ಬ ಗಂಡ ಸೇನಲ್ಲಿ. ಪಿಸಿ, ಅರೆಸ್ಟ್ ಮಾಡು ಇವನನ್ನ.
ಜಯರಾಮ, ನಾನು ನಿನ್ನ ಸೋದರ, ನನ್ನನ್ನೇ ಅರೆಸ್ಟ್ ಮಾಡ್ತೀಯ?
ನಾನ್ಸೆನ್ಸ್ ಫೆಲೋ, ಸಹೋದರನಂತೆ ಸಹೋದರ. ನೀನಷ್ಟೇ ಏಕೋ, ದುರಹಂಕಾರದಿಂದ ಮೆರೆಯುತ್ತಿರುವ ನಿಮ್ಮಪ್ಪನನ್ನು ಕೂಡ ನಾನು ಅರೆಸ್ಟ್ ಮಾಡುತ್ತೇನೆ. ಎಲ್ಲ ಸೊಕ್ಕಿನ ಪ್ರಾಣಿಯೇ, ಸಹೋದರನೆಂದು ನನ್ನ ಮನೆಯಲ್ಲಿ ನನ್ನ ಕಣ್ ತಪ್ಪಿಸಿ ಕೋಟಾನೋಟಿನ ವ್ಯವಹಾರವನ್ನು ಚಲಾಯಿಸುತ್ತಿರುವೆ. ಮುದುಕನೆಂದು ಮಮತೆ ತೋರದೆ ಅವನನ್ನು ಕಟ್ಟಿ ಹಾಕಿ ಅಟ್ಟಹಾಸದಿ ನಕ್ಕು ಈ ಹೆಣ್ಣಿನ ಶೀಲಕ್ಕೆ ಕೈ ಹಚ್ಚುತ್ತೀಯಾ ಕೋತಿ? ಅಂದು ನಾ ಕೊಟ್ಟ ಶಿಕ್ಷೆ ನಿನಗೆ ಸಾಲದೆ ಮತ್ತೆ ಶುರು ಮಾಡಿದ ಹೇಸಿತನದ ಕೆಲಸವನ್ನ. ಈ ರೀತಿ ಮಾಡುವ ನೀನೊಬ್ಬ ಗಂಡ ಸೇನಲೇ? ಒಳ್ಳೆಯ ಮಾತಿನಿಂದ ಪೊಲೀಸ್ ಸ್ಟೇಷನ್ ದಾರಿ ಹಿಡಿತೀಯೋ ಇಲ್ಲ ನನ್ನ ಬೂಟ್ ಕಾಲಿನ ರುಚಿ ತೋರಿಸಲು? ಬಿಸಿ, ಆ ವಯಸ್ಸಾದ ಮುದುಕರನ್ನು ಬೆಚ್ಚಿ ಇವರನ್ನು ಸ್ಟೇಷನ್ಗೆ ಎಳೆದೊಯ್ಯಿರಿ.
Yes sir.
Jayashree, Jayashree, ನೀವು ಇದೀಗ ಬಂದು ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಅನ್ನು ಬರೆದು ಕೊಡಿ.
ಆಯ್ತು ಸರ್.
ಮೊದಲು ವಯಸ್ಸಾದ ನಿಮ್ಮ ತಂದೆಯನ್ನು ರಕ್ಷಣೆ ಮಾಡಿಕೊಳ್ಳಿ. ನಾನಿನ್ನು ಬರುತ್ತೇನೆ.
ಆಯ್ತು ಸರ್.
ಜಯಶ್ರೀ, ಜಯಶ್ರೀ.